ನಮಸ್ಕಾರ, ನಾನು ನರಸಿಂಹ ಬೀಜಾಡಿ, ಮೊಗವೀರ ಸಂಘ ಬೆಂಗಳೂರು ಇದರ ಸುವರ್ಣ ಪಥ ಸಮಿತಿಯ ಅಧ್ಯಕ್ಷ. ಇವತ್ತು ಬೆಂಗಳೂರು ಅರಮನೆ ಮೈದಾನದಲ್ಲಿ ಮೊಗವೀರ ಸಂಘದ 50ನೇ ವರ್ಷದ ಸುವರ್ಣ ಪಥ ಎನ್ನುವ ಸಮಾರಂಭವನ್ನು ಏರ್ಪಡಿಸಿಕೊಂಡಿದ್ದೇವೆ. ಇದರ ಜೊತೆ ಇಡೀ ಮೊಗವೀರ ಸಮುದಾಯದ ಒಂದು ದೊಡ್ಡ ಬೃಹತ್ ಸಮಾವೇಶವನ್ನು ನಾವು ಇವತ್ತು ಆಯೋಜಿಸಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಬೆಂಗಳೂರಿನ ಅಲ್ಲದೆ ಉಡುಪಿ, ಕುಂದಾಪುರ, ಮಂಗಳೂರು ಮತ್ತು ದೇಶ ವಿದೇಶಗಳಿಂದಲೂ ಕೂಡ ಜನರು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವತ್ತು ನಮ್ಮ ಕಾರ್ಯಕ್ರಮದ ಜೊತೆ ಮುಖ್ಯವಾಗಿ ನಮ್ಮ ನಾಡಿನ ಮುಖ್ಯಮಂತ್ರಿಗಳಾಗಿರತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅವರಿಗೆ ನಮ್ಮ ಮೀನುಗಾರರ ಅನೇಕ ಸಮಸ್ಯೆಗಳನ್ನು, ಬೇಡಿಕೆಗಳನ್ನು ಇವತ್ತು ಇಡಲಿಕ್ಕಿದ್ದಾರೆ. ಇವತ್ತಿನ ಈ ಸಮಾವೇಶದ ಮುಂದಾಳತ್ವವನ್ನು ನಮ್ಮ ನಾಯಕರಾಗಿರತಕ್ಕಂಥ ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರು ವಹಿಸ್ಕೊಂಡಿದ್ದಾರೆ. ಆ ಮೂಲಕ ಇವತ್ತಿನ ಈ ಅರಮನೆ ಮೈದಾನದಲ್ಲಿ ಬೆಂಗಳೂರಿನಲ್ಲಿ ಸುಮಾರು 5-6 ಸಾವಿರಕ್ಕೂ ಮಿಕ್ಕಿ ಜನ ಇವತ್ತು ಭಾಗವಹಿಸುವ ನಿರೀಕ್ಷೆ ನಮಗಿದೆ. ಈಗಲೇ ಜನ ಆಗಲೇ ಬರೋಕ್ಕೆ ಶುರು ಮಾಡಿದ್ದಾರೆ. ಊರಿನಿಂದ ಕೂಡ ಅನೇಕ ಬಸ್ಸುಗಳು ಬಂದಿದೆ. ಬೆಂಗಳೂರಿನ ಕೂಡ 10-12 ಬಸ್ಸುಗಳು ನಮ್ಮ ಸಮಾವೇಶದ ಕಡೆ ಬರ್ತಾ ಇದೆ. ಈ ಸಮಾರೋಪ ಸಮಾರಂಭದಲ್ಲಿ, ನಮ್ಮ ಸುವರ್ಣಪಥದ ಸಮಾರೋಪ ಸಮಾರಂಭದಲ್ಲಿ ಅನೇಕ ಗಣ್ಯರನ್ನು ಕೂಡ ನಾವು ಇವತ್ತು ಸನ್ಮಾನಿಸಲಿಕ್ಕಿದ್ದೇವೆ. ವಿಶೇಷವಾಗಿ ನಾವು ಪ್ರತಿ ವರ್ಷ ಕೊಡಮಾಡ್ತಕ್ಕಂಥ ಮಾಧವ ಮಂಗಲ ಪ್ರಶಸ್ತಿಯನ್ನು 50ನೇ ವರ್ಷದ ಅಂಗವಾಗಿ ನಮ್ಮೆಲ್ಲರ ನಾಯಕರು ಅನೇಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ನಮ್ಮ ಮೊಗವೀರ ಸಮುದಾಯವನ್ನು ಸಮರ್ಥವಾಗಿ ಮುಂದೆ ತಗೊಂಡು ಹೋಗುತ್ತಿರುವಂತಹ ನಾಡೋಜ ಜಿ ಶಂಕರ್ ಅವರಿಗೆ ಅರ್ಪಿಸಿ ನಾವು ಖುಷಿ ಪಡಲಿಕ್ಕಿದ್ದೇವೆ. ಅದರ ಜೊತೆ ನಮ್ಮ ಸಮಾಜದಲ್ಲಿ ಕೆಲವು ಅನೇಕ ಗಣ್ಯರು ಕೂಡ ಸಾಧನೆಗಳನ್ನು ಮಾಡಿದವರಿದ್ದಾರೆ. ಮುಖ್ಯವಾಗಿ ಇವತ್ತು ಶುಭಾ ಧನಂಜಯ್ ನೃತ್ಯದಲ್ಲಿ ಸಾಧನೆ ಮಾಡಿ ಇವತ್ತು ಸಂಗೀತ ಮತ್ತು ನೃತ್ಯ ಅಕಾಡೆಮಿ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ನಾವು ಇವತ್ತು ಗೌರವವನ್ನು ಕೊಡಲಿಕ್ಕಿದ್ದೇವೆ. ಜೊತೆಗೆ ಪ್ಯಾರಾ ಒಲಿಂಪಿಕ್ನಲ್ಲಿ ಅನೇಕ ಸಾಧನೆಗಳನ್ನು ಮಾಡಿ ಮೊನ್ನೆ ರಾಜ್ಯ ಪ್ರಶಸ್ತಿ ಪುರಸ್ಕೃತವಾದಂಥ ಉಮೇಶ್ ಕುಂದರರು ಕೂಡ ಇವತ್ತಿನ ಸಮಾರಂಭದಲ್ಲಿ ನಾವು ಅಭಿನಂದಿಸಲಿಕ್ಕಿದ್ದೇವೆ. ಜೊತೆಗೆ ಅನೇಕ ಸಂಗೀತ, ಯಕ್ಷಗಾನ ಅನೇಕ ಕಾರ್ಯಕ್ರಮಗಳು ಕೂಡ ನಮ್ಮಲ್ಲಿ ಇದೆ. ಇವತ್ತು ಈಗ 2 ಗಂಟೆಗೆ ಈ ಕಾರ್ಯಕ್ರಮ ಎಲ್ಲವೂ ಕೂಡ ಆರಂಭ ಆಗ್ತದೆ. ಮೊದಲಿಗೆ ರಾಜು ಬೀಜಾಡಿ, ಪ್ರಜ್ಞಾ ಮರಾಠೆ ಮತ್ತು ಶರಣ್ಯ ಹಾಗೂ ಜಿ ಟಿವಿಯ ಖ್ಯಾತ ಕಲಾವಿದರಿಂದ ಸಂಗೀತ ಇರ್ತದೆ. ತದನಂತರ ಶುಭಾ ಧನಂಜಯ ಅವರಿಂದ ಒಂದು ನೃತ್ಯೋತ್ಸವ ಎನ್ನುವ ಒಂದು ಕಾರ್ಯಕ್ರಮಗಳು ಇವತ್ತು ನಡೀಲಿಕ್ಕಿದೆ. ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತ ಕಲಾವಿದ ಪ್ರಕಾಶ್ ಹೆಮ್ಮಾಡಿ ಅವರಿಂದ ಒಂದು ವಿಶೇಷ ಜಾದೂ ಪ್ರದರ್ಶನವಿದೆ. ಬರೀ ಮೀನಿನಲ್ಲಿ ಇವತ್ತು ಅನೇಕ ಜಾದೂಗಳನ್ನು ಇವತ್ತು ಮಾಡಿ ತೋರಿಸಿ ಜನ ನಮ್ಮನ್ನು ರಂಜಿಸಲಿಕ್ಕಿದ್ದಾರೆ. ಜೊತೆಗೆ ಸಮುದಾಯದ ಮಕ್ಕಳಿಂದ ಯಕ್ಷನೃತ್ಯ ಕಾರ್ಯಕ್ರಮ ಇದೆ. ಅದಲ್ಲದೆ ಖ್ಯಾತ ನೃತ್ಯ ತಂಡ ಅರೆಹೊಳೆ ಪ್ರತಿಷ್ಠಾನ ಅವರಿಂದ ಮಾತೆ ಮಂದರ್ತಿ ಎನ್ನುವ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಇವತ್ತು ಇಲ್ಲಿ ನೆರವೇರಿಕಿದೆ. ನಾವು ವಿನಂತಿಸಿಕೊಳ್ತಾ ಇದ್ದೇವೆ, ಎಲ್ಲ ಸಮುದಾಯ ಬಾಂಧವರು ಇವತ್ತು ಈ ಕಾರ್ಯಕ್ರಮವನ್ನು ಬಂದು ನಮಗೆ ಹರಸಬೇಕು, ಹಾರೈಸಬೇಕು ಅಂತ ಈ ಮೂಲಕ ನಿಮ್ಮನ್ನು ವಿನಂತಿ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.